ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಸ್ತ್ರೀ ಕುಲೋದ್ಧಾರಕ ವಿಶ್ವಗುರು ಬಸವಣ್ಣನ ವಚನ. ವಚನ ಇಂತಿದೆ: ಅಯ್ಯ, ನೀನು ನಿರಾಕಾರವಾಗಿರ್ದಲ್ಲಿ ನಾನು ಜ್ಞಾನವೆಂಬ ವಾಹನವಾಗಿರ್ದೆ ಕಾಣ. ಅಯ್ಯ, ನೀನು ನಾಟ್ಯಕ್ಕೆ ನಿಂದಲ್ಲಿ ನಾನು ಚೈತನ್ಯವೆಂಬ ವಾಹನವಾಗಿರ್ದೆ ಕಾಣ. ಅಯ್ಯ, ನೀನು ಆಕಾರವಾಗಿರ್ದಲ್ಲಿ ನಾನು ವೃಷಭನೆಂಬ ವಾಹನವಾಗಿರ್ದೆ ಕಾಣ. ಅಯ್ಯ, ನೀನೆನ್ನ ಭವವ ಕೊಂದೆಹೆನೆಂದು ಜಂಗಮ ಲಾಂಛನವಾಗಿ ಬಂದಲ್ಲಿ ನಾನು ಭಕ್ತನೆಂಬ ವಾಹನವಾಗಿರ್ದೆ ಕಾಣ. ಕೂಡಲ ಸಂಗಮದೇವ. ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಬಸವಣ್ಣನವರು ಈ ವಚನದಲ್ಲಿ ಶಿವ ಮತ್ತು ಜೀವರ ನಿರಾಕಾರ ಸಾಕಾರ ಸಂಬಂಧಗಳ ಅವತರಣದ ಚಿತ್ರವನ್ನು ಸಾಂಕೇತಿಕವಾಗಿ ನಿರೂಪಿಸುತ್ತಾರೆ. ನೀನು ನಿರಾಕಾರವಾಗಿರ್ದಲ್ಲಿ ನಾನು ಜ್ಞಾನವೆಂಬ ವಾಹನವಾಗಿರ್ದೆ ಎಂಬ ಮಾತಿನಲ್ಲಿ ಭಗವಂತನ ಅನಂತ ಪ್ರಜ್ಞೆ ಮತ್ತು ಬಸವಣ್ಣನ ಋತಪ್ರಜ್ಞೆಯ ಸಂಬಂಧ ಸೂಚಿತವಾಗುತ್ತದೆ. ಎರಡನೆಯ ಹಂತದಲ್ಲಿ ನೀನು ನಾಟ್ಯಕ್ಕೆ ನಿಂದಲ್ಲಿ ಮತ್ತು ಅದರ ಮುಂದೆ ನೀನು ಆಕಾರವಾಗಿರ್ದಲ್ಲಿ ಎಂದು ಹೇಳಿರುವುದು ಅರ್ಥವತ್ತಾಗಿದೆ. ಭಗವಂತನ ಅನಂತ ಶಕ್ತಿ ಸೃಷ್ಟಿ ಮುಖವಾದಾಗ ಅಜ, ಮಾಯೆ ಮತ್ತು ಪ್ರಕೃತಿ ಹೀಗೆ ಅದು ಅವತರಣಗೊಳ್ಳುತ್ತದೆ. ಇದನ್ನೇ ನಿಷ್ಕಲ ಸಕಲ, ನಿಷ್ಕಲ ಮತ್ತು ಸಕಲ ಎಂದು ಗುರುತಿಸಬಹುದು. ಅದು ನಿರಾಕಾರ ನಿಷ್ಕಲವಾಗಿದ್ದಾಗ ಬಸವಣ್ಣ ಜ್ಞಾನವೆಂಬ ವಾಹನವಾಗಿದ್ದ, ಅಂದರೆ ಅದನ್ನು ಧರಿಸುವ ಋತಪ್ರಜ್ಞೆಯಾಗಿದ್ದ. ಮುಂದೆ ಅದು ಅಜ ಇದ್ದದ್ದು ಮಾಯೆಯಾಗಿ ಸೃಷ್ಟಿ ಮುಖವಾದಾಗ ಬಸವಣ್ಣ ಚೈತನ್ಯವೆಂಬ ವಾಹನವಾದ. ಇದು ಸಕಲ ನಿಷ್ಕಲ ಸ್ಥಿತಿ. ಇಲ್ಲಿ ಇಚ್ಛಾಶಕ್ತಿ ಕ್ರಿಯಾಶಕ್ತಿಗಳನ್ನು ಅವಲಂಬಿಸಿದ ಚೈತನ್ಯ ಸ್ವರೂಪವಾಗಿ ಪರಿಣಮಿಸುತ್ತದೆ. ಮೂರನೆಯದು ಸೃಷ್ಟಿಯಲ್ಲಿ ಅಭಿವ್ಯಕ್ತಗೊಂಡ ಪ್ರಕೃತಿ. ಇದು ಸಕಲ ಸ್ಥಿತಿ. ಇಲ್ಲಿ ಬಸವಣ್ಣ ವೃಷಭ ಎಂಬ ವಾಹನವಾಗಿದ್ದಾನೆ. ಅಂದರೆ ಸೃಷ್ಟಿಯನ್ನು ಧರಿಸುವ ಧರ್ಮಶಕ್ತಿಯಾಗಿ ಅದು ನಿಲ್ಲುತ್ತದೆ ಮತ್ತು ಅದರ ಆಧಾರದಿಂದ ಈ ಭವಚಕ್ರದಲ್ಲಿ ಅದು ಸುತ್ತತೊಡಗುತ್ತದೆ. ಆಗ ಶಿವ ಈ ಭವದಿಂದ ಮೇಲೆತ್ತಬೇಕೆಂದು ಜಂಗಮ ಲಾಂಛನವಾಗಿ ಬರುತ್ತಾನೆ. ಆಗ ಬಸವಣ್ಣ ಭಕ್ತನೆಂಬ ವಾಹನವಾಗಿ ಜಂಗಮ ತತ್ವವನ್ನು ಆಧರಿಸಿ ಈ ಭವದಿಂದ ಉತ್ತರಿಸುತ್ತಾನೆ. ಹೀಗೆ ಅತ್ಯಂತ ನಿರಾಕಾರ ಸ್ವರೂಪವಾದದ್ದು ಸೃಷ್ಟಿಮುಖವಾಗುವ ಅವತರಣ ಕ್ರಿಯೆ ಮತ್ತು ಸೃಷ್ಟಿಯ ಜಂಗಮ ತತ್ವವನ್ನು ಗ್ರಹಿಸಿ ಇದನ್ನು ಮೀರಿ ಮೇಲೇರುವ ಉತ್ತರಣ ಕ್ರಿಯೆ, ಈ ಎರಡನ್ನೂ ಇಲ್ಲಿ ಬಸವಣ್ಣ ಸೂಚಿಸುತ್ತಿರುವಂತೆ ತೋರುತ್ತದೆ. ಈ ವಚನದ ಒಂದು ಸಂಕ್ಷಿಪ್ತ ಅರ್ಥವೇನೆಂದರೆ, ಓ ಭಗವಂತನೇ, ನೀನು ಗುರುವಾದರೆ ನಾನು ಶಿಷ್ಯನಾಗುತ್ತೇನೆ, ನೀನು ದಾನಿಯಾದರೆ ನಾನು ಬೇಡವನಾಗುತ್ತೇನೆ, ನೀನು ನದಿಯಾದರೆ ನಾನು ದೋಣಿಯಾಗುತ್ತೇನೆ, ನೀನು ಬೆಳಕಾದರೆ ನಾನು ದೀಪವಾಗುತ್ತೇನೆ. ಭಗವಂತ, ಯಾವ ರೂಪದಲ್ಲೇ ಬಂದರೂ ಭಕ್ತನು ತನ್ನ ಪಾತ್ರವನ್ನು ಬಿಟ್ಟು ಹೋಗುವುದಿಲ್ಲ. ಆತನು ಸದಾ ಭಕ್ತನಾಗಿಯೇ ತನ್ನನ್ನು ಅರ್ಪಿಸಿಕೊಳ್ಳುತ್ತಾನೆ.
ಈ ವಚನವನ್ನು ಮತ್ತೊಮ್ಮೆ ಓದುತ್ತೇನೆ. ಅಯ್ಯ, ನೀನು ನಿರಾಕಾರವಾಗಿರ್ದಲ್ಲಿ ನಾನು ಜ್ಞಾನವೆಂಬ ವಾಹನವಾಗಿರದೆ ಕಾಣ. ಅಯ್ಯ, ನೀನು ನಾಟ್ಯಕ್ಕೆ ನಿಂದಲ್ಲಿ ನಾನು ಚೈತನ್ಯವೆಂಬ ವಾಹನವಾಗಿರದೆ ಕಾಣ. ಅಯ್ಯ, ನೀನು ಆಕಾರವಾಗಿರದಲ್ಲಿ ನಾನು ವೃಷಭನೆಂಬ ವಾಹನವಾಗಿರದೆ ಕಾಣ. ಅಯ್ಯ, ನೀನೆನ್ನ ಭವವ ಕೊಂದಹೆನೆಂದು ಜಂಗಮಲಾಂಛನನಾಗಿ ಬಂದಲ್ಲಿ ನಾನು ಭಕ್ತನೆಂಬ ವಾಹನವಾಗಿರದೆ ಕಾಣ ಕೂಡಲ ಸಂಗಮದೇವ. ಇಂಥ ಒಂದು ಅದ್ಭುತ ವಚನವನ್ನು ನಮಗೆ ದಯಪಾಲಿಸಿದ ವಿಶ್ವಗುರು ಬಸವಣ್ಣನವರನ್ನು ನನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆ ಶರಣು ಶರಣಾರ್ಥಿಗಳು.